ಈ ವೇದಿಕೆಯಲ್ಲಿ ಮಾತಾಡಬೇಕು ಅಂದರೆ ಒಂಥರ ವಂದನಾರ್ಪಣೆ ಥರನೇ ಆಗ್ಬಿಡುತ್ತೋ ಏನೋ ಅನ್ಸುತ್ತೆ ನನಗೆ. ಕೂತ್ಕೊಂಡ್ರೆ ಎಲ್ರಿಗೂ thanks ಹೇಳ್ತಿರ್ಬೇಕು ಅಂತ ಅನಿಸ್ತಾ ಇರುತ್ತೆ. ಯಾಕೆಂದರೆ ಈ ಥರ ಸಿನಿಮಾ ಸರ್ ಹೇಳ್ದಂಗೆ ಡೈರೆಕ್ಟ್ ಮಾಡ್ಬಿಡೋದು ಸುಲಭ, ಆದರೆ ಅದನ್ನು ಜನಕ್ಕೆ ತಲುಪಿಸೋದಿದೆಯಲ್ಲ ತುಂಬ ದೊಡ್ಡ ಚಾಲೆಂಜು. ಆಮೇಲೆ ಇಂಥ ಸಿನಿಮಾ ಮಾಡೋದಕ್ಕೂ ಕೂಡ ಕಷ್ಟ. ಯಾಕೆ ಅಂದರೆ ಪ್ರೊಡ್ಯೂಸರ್ಸ್ ಅಷ್ಟು ಈಸಿಯಾಗಿ ಬರೋದಿಲ್ಲ. ಪ್ರೊಡ್ಯೂಸರ್ಸ್ ಬರ್ತಾರೆ, ಸಿನಿಮಾ ಮಾಡ್ಕೊಡಿ ಮೇಡಮ್ ಅಂತ ಕೇಳ್ತಾರೆ, ಆದರೆ ವಾಪಸ್ಸು ಹಾಕಿದಷ್ಟಾದ್ರೂ ಹೊರಗೆ ತೆಕ್ಕೊಡ್ಬೇಕು ನೀವು ಅಂತಾರೆ. ನಾವು ಹೇಗೆ ಪ್ರಾಮಿಸ್ ಮಾಡೋದು? ಹಾಗಾಗಿ ಇಂಥ ಕಷ್ಟದ ಸಮಯದಲ್ಲಿ ಮೊದಲನೇದಾಗಿ ನಮ್ಮ ಎರಡೂ ಸಿನಿಮಾಗಳ ಒಟ್ಟಿಗೆ ಪ್ರೊಡ್ಯೂಸರ್ಸ್ಗೆ thanks ಹೇಳ್ತೀನಿ. ಇಲ್ಲೆಲ್ಲರೂ ನೋಡಿ, ನೀವು ಗಮನಿಸ್ಬೋದು, ಯಾರೊಬ್ರು ಇಲ್ಲಿ ವೇದಿಕೆಯಲ್ಲಿ ಇಲ್ಲ, ಎಲ್ಲ ಇಲ್ಲೇ ಇದ್ದಾರೆ. ಯಾರು ಮುಖ ತೋರ್ಸೋಕ್ಕೂ ಇಷ್ಟಪಡಲ್ಲ, ಎಲ್ಲ ಇದ್ದಾರೆ, ಸುಮಾರು ಹನ್ನೆರಡು ಜನ. ಅವ್ರಿಗೆ thanks. ಹಾಗೆ ಟೆಕ್ನಿಷಿಯನ್ಸು ಹಗಲು ರಾತ್ರಿ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಜೀವನ್ ಇದ್ದಾನೆ. ಎಲ್ ಏನಕ್ಕೆ ನಾ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇಂಥ ಸಿನಿಮಾಗಳಲ್ಲಿ ಹೆಸರು ದುಡ್ಡು ಯಾವುದು ಮುಖ್ಯ ಅಲ್ಲ, ಒಂದು ಒಳ್ಳೆ ಕೆಲಸ, ಒಂದೇ ಕೃತಿನ ಜನಕ್ಕೆ ತಲುಪಿಸ್ಬೇಕು ಅನ್ನೋದಷ್ಟೇ ಮುಖ್ಯ. ಆ ಥರ ಎರಡೂ ತಂಡ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆಗಲೇ ಪೃಥ್ವಿ ಸರ್ ಹೇಳ್ದಂಗೆ ನಮ್ಮ ಎರಡೂ ಸಿನಿಮಾ ಜಗತ್ತಿನಾದ್ಯಂತ ಆಲ್ಮೋಸ್ಟ್ ಹದಿನೇಳರಿಂದ ಹದಿನೆಂಟಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಪ್ರತಿಷ್ಠಿತ ಫಿಲಂ ಫೆಸ್ಟಿವಲ್ಗಳಲ್ಲಿ ಭಾಗವಹಿಸ್ತು. ತಮಾಷೆ ಅಂದ್ರೆ ಯಾವ ಫೆಸ್ಟಿವಲ್ ನೋಡಿ ಲೈನ್ ಅಪ್ನಲ್ಲಿ ಕನ್ನಡದ ಹದಿನೇಳೆಂಟು KoliEsru, KoliEsru ಹದಿನೇಳೆಂಟು ಹೀಗಿರ್ತಾ ಬರ್ತಿತ್ತು. ಮತ್ತು ಪ್ರಶಸ್ತಿ ಕೂಡ ಅಷ್ಟೇ, ಆಗಲೇ ಪ್ರಿಯಾ ಹೇಳಿದ್ರು, ಯಾವುದೋ ಒಂದ್ರಲ್ಲಿ ಅವರಿಗೆ ಬೆಸ್ಟ್ ಡೈರೆಕ್ಟರ್ ಬಂದ್ರೆ ನಮ್ಮ ಬೆಸ್ಟ್ ಫಿಲಮು, ಅಥವಾ ನಮಗೆ ಬೆಸ್ಟ್ ಫಿಲಮ್ ಬಂದಾಗ ಅವ್ರಿಗೆ ಬೆಸ್ಟ್ ಡೈರೆಕ್ಟ್ರು, ಬೆಸ್ಟ್ ಆ್ಯಕ್ಟ್ರೆಸ್ಸು, ಹೀಗೆ ಹಂಚ್ಕೊಳ್ತಾ ಹೋದ್ವಿ. ಇದೆಲ್ಲ ಮುಗೀತು, ಇನ್ನೇನು ಫೆಸ್ಟಿವಲ್ ಮುಗೀತು ಅನ್ನೋ ಹೊತ್ತಿಗೆ ಏನು ಮಾಡಬೇಕು, ಇದನ್ನ ಜನಕ್ಕೆ ಹೇಗೆ ತಲುಪಿಸ್ಬೇಕು ಅಂತ ಯೋಚನೆ ಮಾಡ್ತಾ ಕೂತಿದ್ದಾಗ ಬೇರೆ ಏನಕ್ಕೋ ಪೃಥ್ವಿ ಸರ್ ಕಾಲ್ ಮಾಡಿದಾಗ ನಾನು ಕೇಳಿದ್ದು ಹೌದು, ಹೀಗೆ ಒಟ್ಟಿಗೆ ರಿಲೀಸ್ ಮಾಡೋಣವಾ ಸರ್ ಅಂತ. ಆವಾಗ ಬಟ್ ನನಗೇನು ಕಲ್ಪನೆ ಇರಲಿಲ್ಲ. ಆದರೆ ಆ ಆ ಆಶೆಯನ್ನ ಪಟ್ ಅಂತ ಪೃಥ್ವಿ ಸರ್ ಹಿಡ್ಕೊಂಡು ಬಹಳ ದೊಡ್ಡದಾಗಿ ಯೋಚನೆ ಮಾಡಿಬಿಟ್ರು. ಹೀಗೆ ಪರಸ್ಪರ ಅಂತ ಒಂದು ಯೋಚನೆ ಮಾಡಿಕೊಂಡು ಪರಸ್ಪರ ಡಾಟ್ ಲೈವ್ ಅನ್ನೋ ವೆಬ್ಸೈಟ್ ಮುಖಾಂತರ ಈಗಲೇ ಟಿಕೆಟನ್ನು ಸೇಲ್ ಮಾಡೋದು. ಆದರೆ ತುಂಬ ಜನ ಕನ್ಫ್ಯೂಸ್ ಆಗುತ್ತೆ, ಇದೇನು ಪ್ರೈವೇಟ್ ಶೋಸಾ ಅಂತ. ಖಂಡಿತ ಅಲ್ಲ, ಎಲ್ಲ ಸಿನಿಮಾ ಹೇಗೆ ರಿಲೀಸ್ ಆಗ್ತಿದೆ ಹಾಗೆ ಇಪ್ಪತ್ತಾರನೇ ತಾರೀಕು ಅದೇ ರೀತಿಯಲ್ಲಿ ರಿಲೀಸ್ ಆಗುತ್ತೆ ಥ್ರೂ ಡಿಸ್ಟ್ರಿಬ್ಯೂಟರ್. ಎಲ್ಲ ಬೇರೆ ಬೇರೆ ಆಲ್ ಮಲ್ಟಿಪ್ಲೆಕ್ಸಸ್, ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳಲ್ಲಿ ಎರಡೂ ಸಿನಿಮಾಗಳು ಬೇರೆ ಬೇರೆ ಕ ಅಂದರೆ ಟೈಮ್ ಬೇರೆ ಬೇರೆ ಇರುತ್ತೆ, ಹೀಗೆ ರಿಲೀಸ್ ಆಗ್ತಾ ಹೋಗುತ್ತೆ. ಈಗಲೇ ಟಿಕೆಟ್ ತಗೊ ತಗೊಂಡವ್ರಿಗೆ ನಾವೇನು ಮಾಡ್ತೀವಿ, ರಿಲೀಸಿನ ಹಿಂದಿನ ದಿನ ಪ್ರತಿಯೊಬ್ಬರಿಗೂ ಕಾಲ್ ಮಾಡಿ ನಿಮಗೆ ಯಾವ ಥಿಯೇಟರಲ್ಲಿ ಬೇಕು ಅಂತ ಕೇಳಿ ನಾವೇ ಅವರಿಗೆ ಬುಕ್ ಮಾಡಿಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಸೊ ನೀವು ಕೇಳ್ಬೋದು, ಯಾಕೆ ಹಂಗಾರೆ ನಾವು ಬುಕ್ ಮೈ ಶೋನಲ್ಲೇ ಮಾಡ್ಕೋಬೋದಲ್ವಾ, ಈಗಲೇ ಯಾಕೆ ಮಾಡಬೇಕು ಅಂತ ಪ್ರಶ್ನೆ ತುಂಬ ಜನಕ್ಕಿರುತ್ತೆ. ಅದಕ್ಕೆ ಉತ್ತರ ಏನಂತ ಹೇಳಿದ್ರೆ, ಅದರಿಂದ ನಿಮಗೆ ಲಾಭ ಏನು ಇರ್ಲಿಕ್ಕಿಲ್ಲ, ಆದರೆ ನಮಗೆ ಲಾಭ ಏನಂದ್ರೆ, ಈಗಾಗಲೇ ನೋಡಿ ಸ ಹತ್ತತ್ರ ಇನ್ನೂರ ಮುನ್ನೂರು ಟಿಕೆಟ್ಸ್ ಆಗಿದೆಯಲ್ಲ ಪೃಥ್ವಿ ಸರ್, ಮುನ್ನೂರಕ್ಕೂ ಹೆಚ್ಚು ಟಿಕೆಟ್ ಈಗಲೇ ಸೇಲ್ ಆಗಿದೆ. ನಮಗೊಂದು ಭರವಸೆ, ಧೈರ್ಯ ಬಂದಿದೆ, ಓ ಇಷ್ಟು ಜನ ಆದ್ರೆ, ಯಾಕಂದ್ರೆ ನಿಮಗೆ ಗೊತ್ತಿದೆ ಕಮರ್ಷಿಯಲ್ ಸಿನಿಮಾಗಳಿಗೆ ಕೂಡ ಭಾನುವಾರ ಹೋದಾಗಲೂ ಮೂರು ಜನ ನಾಲ್ಕು ಜನ ಇರುವಂಥ ಸಂದರ್ಭದಲ್ಲಿ ನಮ್ಮ ಸಿನಿಮಾಗೆ ಜನನ ಎಕ್ಸ್ಪೆಕ್ಟ್ ಮಾಡೋದು ಕಷ್ಟ. ಆದರೆ ನಾವೀಗ ಧೈರ್ಯವಾಗಿ ಹೇಳ್ಕೋಬೋದು, ಆಲ್ರೆಡಿ ಮುನ್ನೂರು ಟಿಕೆಟ್ ನಾವು ಸೇಲ್ ಮಾಡಿದ್ದೀವಿ. ನಮ್ಮ ಐದು ಸಾವಿರ ಟಿಕೆಟ್ ನಮ್ಮದು ಟಾರ್ಗೆಟ್ ಆಗಬೇಕು, ಆಗತ್ತೆ ಅನ್ನೋ ಭರವಸೆ ಇದೆ ನಿಮ್ಮೆಲ್ಲರ ಸಹಕಾರದಿಂದ. ಸೊ ಹಾಗಾಗಿ ನಾವು ಈ ಯೋಜನೆಯನ್ನು ಮಾಡಿ ಮುಂಚೆನೇ ಟಿಕೆಟನ್ನು ಬುಕ್ ಮಾಡಿಸ್ಕೋತಾ ಇದ್ದೀವಿ. ಇಷ್ಟೇ ಅಲ್ಲ, ಇದೇ ರೀತಿ ಜಿಲ್ಲೆ ಜಿಲ್ಲೆಗಳಿಗೂ ಹೋಗ್ತೀವಿ, ಎಲ್ಲೆಲ್ಲಿ ಮಲ್ಟಿಪ್ಲೆಕ್ಸಸ್ ಇದೆಯೋ ಎಲ್ಲ ಕಡೆ ಹೋಗಿ ನಮ್ಗೆ ಸಾಧ್ಯವಾದಷ್ಟು ಪ್ರಚಾರ ಮಾಡ್ತೀವಿ. ಇನ್ನೊಂದು, ನಾವೀಗೆ ಪರಸ್ಪರ ಅಂತ ತುಂಬ ನಮಗೆ ಇಬ್ಬರು ಸೇರಿದೀವಿ ಅಂದ ತಕ್ಷಣ ಹೇಗೆ ಹೇಗೆ ಎರಡು ಸೇರಿ ಏನು ಕೆಲಸ ಮಾಡ್ತಿದ್ದೀರಿ ಅಂದರೆ ಬೇರೆ ಏನೂ ಅಲ್ಲ, ಪ್ರಚಾರವನ್ನು ನಮಗೆ ರಿಲೀಸ್ಗೆ ತಗಲುವ ವೆಚ್ಚವನ್ನು ಇಬ್ಬರು ಕೂಡ ಶೇರ್ ಮಾಡ್ಕೋತಾ ಇದ್ದೀವಿ. ಇಬ್ಬರು ಈಗ ನಮ್ಮ ಸಿನಿಮಾ ಪ್ರಚಾರ ಮಾಡ್ತಾ ಜೊತೆ ಜೊತೆಲಿ ಅವ್ರ ಸಿನಿಮಾ ಪ್ರಚಾರ ಆಗ್ತಾ ಇದೆ, ಅವ್ರ ಸಿನಿಮಾ ಅವ್ರು ಪ್ರಚಾರ ಮಾಡುವಾಗ ಜೊತೆಲಿ ನಮ್ಮ ಸಿನಿಮಾ ಪ್ರಚಾರ ಆಗ್ತಾ ಇದೆ. ನಂಗೆ ಖುಷಿ ಏನಪ್ಪ ಅಂತ ಹೇಳಿದ್ರೆ, ಈ ಯೋಜನೆ ಬಂದ ತಕ್ಷಣ ನಾನು ನಮ್ಮ ಸುಧೀಂದ್ರ ವೆಂಕಟೇಶ್ ಅವ್ರನ್ನ ಹೆದರಿಕೆ ಇತ್ತು, ನೀವೆಲ್ಲ ಹೇಗೆ ಅದನ್ನ ಅಕ್ಸೆಪ್ಟ್ ಮಾಡ್ತೀರೋ ಅಂತ. ಕೇಳಿದ ತಕ್ಷಣ ಏ ಭಾಳ ಒಳ್ಳೆ ಐಡಿಯಾ ಮೇಡಮ್, ಮಾಡಿ ಮಾಡಿ ಅಂದರು. ಜೋಗಿ ಸರ್ ಆಗಲಿ, ಗಿರಿ ಸರ್, ಕಾಸರವಳ್ಳಿ ಸರ್ ಆಗಲಿ, ಎಲ್ಲರೂ ಯಾರಿಗೆ ಹೇಳಿದ್ರು ಕೂಡ ಸರ್ ಇದುವರೆಗೆ ಒಬ್ಬರೇ ಒಬ್ರು ಇದ್ರ ಬಗ್ಗೆ ನೆಗೆಟಿವ್ ಮಾತಾಡಿಲ್ಲ. ಪ್ರತಿಯೊಬ್ಬರು ತುಂಬ ಎಕ್ ನಮಗಿಂತ ಹೆಚ್ಚು ಎಕ್ಸೈಟ್ಮೆಂಟಲ್ಲಿ ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀರಾ, ಮಾಡಿ, ನಾವಿದೀವಿ ಅಂತ ಇಡೀ ಚಿತ್ರರಂಗ ನಮ್ಮ ಜೊತೆ ನಿಂತಿದೆ. ಅದು ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಸೊ ಒಳ್ಳೆ ಉದ್ದೇಶದಿಂದ ಹೊರಟಿದ್ದೀವಿ. ಇನ್ನೂ ಒಂದು ಹೇಳಬೇಕು, ಸಾಮಾನ್ಯವಾಗಿ ಪರಸ್ಪರ ಇಬ್ರು ಸೇರಿದಾಗ ಏನೋ ಒಂದು ಸಣ್ಣ ಪುಟ್ಟ ಮನಸ್ತಾಪಗಳು ಅಥವಾ ಏನೋ ಆಗಬಹುದು ಅನ್ನೋ ಭಯ ಬೇರೆಯವ್ರಿಗಿದೆಯೇನೋ, ನಮಗಂತೂ ನೂರಕ್ಕೆ ನೂರಿಲ್ಲ. ಯಾಕೆ ಅಂದ್ರೆ ಸರ್ ನಿಮ್ದು ಟ್ರೈಲರ್ ಫಸ್ಟ್ ರಿಲೀಸ್ ಅನ್ನೋ ಅಯ್ಯೋ ಮಾಡಿ ಮೇಡಮ್ ಅಂತವ್ರೆ, ಸರ್ ಇಲ್ಲ ನೀವು ಮಾಡಿ ಸರ್, ಈ ಥರ ಒಂದೂವರೆ ತಿಂಗಳಿಂದ ನಾವು ಒಟ್ಟಿಗಿದ್ರು ಕೂಡ ತುಂಬ ಹೊಂದಾಣಿಕೆಯಿಂದ ಹೋಗ್ತಾ ಇದ್ದೀವಿ. ಈ ಹೊಂದಾಣಿಕೆ ಇವತ್ತು ಮಾತ್ರ ಅಲ್ಲ, ಚಿತ್ರ ರಿಲೀಸ್ ಆದ್ ಆಗೋವರೆಗೂ ಆದ್ಮೇಲೆ ಇನ್ನು ಎಷ್ಟು ಸಿನಿಮಾಗಳು ಮಾಡಿದ್ರು ಕೂಡ ಈ ಥರ ಸದಭಿರುಚಿಯ ಸಿನಿಮಾಗಳನ್ನ ಒಟ್ಟೊಟ್ಟಿಗೆನೇ ರಿಲೀಸ್ ಮಾಡ್ತೀವಿ. ನಮ್ಮ ಜೊತೆ ಇನ್ನೊಂದಷ್ಟು ಚಿತ್ರಗಳು ಸೇರ್ಕೊಳ್ಳಿ, ಮುಂದಿನ ವರ್ಷಗಳಲ್ಲಿ ಮೂರು ನಾಲ್ಕು ಐದು ಈ ಥರ ಚಿತ್ರಗಳನ್ನು ಒಟ್ಟೊಟ್ಟಿಗೆ ಪರಸ್ಪರದ ಮೂಲಕ ರಿಲೀಸ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ.